ನಮಸ್ಕಾರ ಸ್ನೇಹಿತರೆ, welcome to my YouTube channel. ನಮ್ಮ ಚಾನೆಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ನೀನು ಇಂದು ನಿಲ್ಲಿಸಿದ ಜಾಗವೇ ನಾಳೆ ನಿನ್ನ ಗೆಲುವಿನ ಆರಂಭವಾಗಬಹುದು. ಜೀವನದಲ್ಲಿ ಸೋಲು ಅನ್ನೋದು ಅಂತ್ಯ ಅಲ್ಲ, ಅದು ನಿನ್ನ ಶಕ್ತಿಯನ್ನು ಜಾಗೃತಗೊಳಿಸುವ ಒಂದು ಸೂಚನೆ ಮಾತ್ರ. ಇಂದು ನೀನು ಅಳ್ತಾ ಇದೀಯಾ? ಅದೇ ಅಳುವಿನ ಹಿಂದೆ ನಿನ್ನ ಭವಿಷ್ಯದ ನಗು ಮರೆತಿದೆ. ಯಾರಾದ್ರೂ ನಿನ್ನನ್ನು ಕಡಿಮೆ ಅಂದ್ಕೊಂಡ್ರೆ ಅದಕ್ಕೆ ಉತ್ತರ ಮಾತಿನಲ್ಲಿ ಕೊಡಬೇಡ, ನಿನ್ನ ಸಾಧನೆಯಲ್ಲಿ ಕೊಡಬೇಕು. ಸಮಯ ಕೆಟ್ಟಿದೆ ಅಂದ್ರೆ ಭಯ ಪಡಬೇಡ, ಸಮಯ ಬದಲಾಗುತ್ತೆ. ಆದ್ರೆ ನೀನು ಪ್ರಯತ್ನ ಬಿಡಬಾರದು. ಪ್ರತಿದಿನ ಒಂದು ಹೆಜ್ಜೆ ಮುಂದೆ ಇಡು, ಅದು ಚಿಕ್ಕದಾದ್ರೂ ಪರವಾಗಿಲ್ಲ. ಒಂದು ದಿನ ಅದೇ ಹೆಜ್ಜೆಗಳು ನಿನ್ನನ್ನು ಎತ್ತರದ ಶಿಖರಕ್ಕೆ ಕರೆದೊಯ್ಯುತ್ತವೆ. ನೆನಪಿಟ್ಕೋ, ನಿನ್ನ ಮೇಲೆ ನಂಬಿಕೆ ಇಟ್ಟವನು ನೀನೆ, ನಿನ್ನ ಜೀವನ ಬದಲಾಯಿಸಬಲ್ಲವನು ನೀನೆ. ಇಂದು ಶುರು ಮಾಡು, ನಾಳೆ ನೀನೇ ನಿನ್ನ ಕಥೆಗೆ ಪ್ರೇರಣೆ ಆಗ್ತೀಯ. ಒಮ್ಮೆ ಶಾಂತವಾಗಿ ಕುಳಿತು ಯೋಚನೆ ಮಾಡು. ನಿನ್ನ ಜೀವನದಲ್ಲಿ ಎಷ್ಟು ಬಾರಿ ನೀನು ಸೋತಿದ್ದೀಯಾ? ಎಷ್ಟು ಬಾರಿ ಮನಸ್ಸು ಮುರಿದು ಹೋಗಿದೆ? ಎಷ್ಟು ಬಾರಿ ಇನ್ನೇನೂ ಆಗಲ್ಲ ಅಂತ ಕೈಬಿಟ್ಟೆ? ಆದ್ರೆ ಒಂದು ಪ್ರಶ್ನೆ ಕೇಳು ನಿನ್ನೊಳಗೆ, ನಾನು ಇಷ್ಟು ದೂರ ಬಂದೆ ಅಂದ್ರೆ ಇನ್ನು ಮುಂದೆ ಹೋಗಲಾರೆನಾ? ಸೋಲು ಅನ್ನೋದು ಶಾಪ ಅಲ್ಲ, ಅದು ದೇವರು ಕೊಟ್ಟ ಪರೀಕ್ಷೆ. ಆ ಪರೀಕ್ಷೆ ಪಾಸ್ ಮಾಡಿದವರಿಗೆ ಮಾತ್ರ ಜೀವನ ಅನ್ನೋ ಪ್ರಮಾಣಪತ್ರ ಸಿಗುತ್ತೆ. ಇಂದು ನೀನು ಅಳ್ತಾ ಇರಬಹುದು, ನಿನ್ನ ದುಃಖ ಯಾರಿಗೂ ಕಾಣುತ್ತಿಲ್ಲ ಅಂತ ಅನಿಸ್ಬಹುದು. ಆದ್ರೆ ನೆನಪಿಟ್ಕೋ, ನಿನ್ನ ಕಣ್ಣೀರು ವ್ಯರ್ಥ ಆಗೋದಿಲ್ಲ. ಅದೇ ಕಣ್ಣೀರಿನಿಂದ ನಾಳೆ ನಿನ್ನ ಗೆಲುವಿನ ದಾರಿಗಳು ತೊಳೆಯಲ್ಪಡುತ್ತವೆ. ಜನರು ನಿನ್ನನ್ನು ನಗಬಹುದು, ಇವರಿಂದ ಏನೂ ಆಗಲ್ಲ ಅಂತ ಹೇಳಬಹುದು. ಅವರು ನಿನ್ನ ಭವಿಷ್ಯವನ್ನಲ್ಲ, ಇಂದು ನಿನ್ನ ಸ್ಥಿತಿಯನ್ನು ಮಾತ್ರ ನೋಡ್ತಿದ್ದಾರೆ. ಸಿಂಹ ಹುಟ್ಟಿದ ದಿನವೇ ರಾಜ ಅಲ್ಲ, ಆದ್ರೆ ಅರಣ್ಯವನ್ನೇ ನಡುಗಿಸುವ ಶಕ್ತಿ ಅದರೊಳಗೆ ಇರುತ್ತೆ. ನೀನು ಬಡವನಾಗಿ ಹುಟ್ಟಿರಬಹುದು, ಸಾಧ್ಯತೆಗಳು ಕಡಿಮೆ ಇರಬಹುದು, ಬೆಂಬಲ ಕೊಡುವವರು ಯಾರೂ ಇರದೇ ಇರಬಹುದು. ಆದ್ರೆ ಒಂದು ವಿಷಯ ಸ್ಪಷ್ಟ, ನಿನ್ನ ಕನಸುಗಳ ಮೇಲೆ ಯಾರಿಗೂ ಹಕ್ಕಿಲ್ಲ. ಸಮಯ ಕೆಟ್ಟಾಗ ನಿನ್ನನ್ನು ಬಿಟ್ಟು ಹೋಗುವವರು ಹಲವರಿರುತ್ತಾರೆ. ಆದ್ರೆ ಸಮಯ ಒಳ್ಳೆಯದಾಗ ನಿನ್ನ ಬಳಿ ಬರುವವರು ನಿನ್ನ ಗೆಲುವಿನ ಬೆಲೆ ಅರ್ಥ ಮಾಡ್ಕೊಳ್ಳಲ್ಲ. ಅದಕ್ಕೆ ಈವತ್ತೇ ತೀರ್ಮಾನ ಮಾಡು, ನಿನ್ನ ಪರಿಸ್ಥಿತಿಯನ್ನಲ್ಲ, ನಿನ್ನ ಶಕ್ತಿಯನ್ನು ನಂಬುವವನಾಗು. ಪ್ರತಿದಿನ ನೀನು ಎದ್ದಾಗ ಈ ಮಾತು ನಿನ್ನ ಮನಸ್ಸಿಗೆ ಹೇಳು: ಇಂದು ನಾನು ನನ್ನ ಹಳೆಯ ನನ್ನಿಗಿಂತ ಒಳ್ಳೆಯವನಾಗ್ತೀನಿ. ಒಂದು ದಿನ ದೊಡ್ಡ ಕೆಲಸ ಮಾಡಿದ್ರೆ ಸಾಕು ಅನ್ನೋದು ಸುಳ್ಳು. ಪ್ರತಿದಿನ ಚಿಕ್ಕ ಚಿಕ್ಕ ಪ್ರಯತ್ನಗಳು ಒಂದು ದಿನ ದೊಡ್ಡ ಸಾಧನೆಯಾಗಿ ಬದಲಾಗುತ್ತವೆ. ನೀನು ನಿಧಾನವಾಗಿದ್ಯಾ? ಪರ್ವಾಗಿಲ್ಲ, ಆದ್ರೆ ನಿಲ್ಲಬೇಡ. ನಿನ್ನ ವೇಗ ಯಾರಿಗಿಂತಲೂ ಕಡಿಮೆ ಇರಬಹುದು, ಆದ್ರೆ ನಿನ್ನ ದಾರಿ ನಿನ್ನದೇ.
ಜಗತ್ತಿಗೆ ತೋರಿಸಬೇಕಾದ ಅಗತ್ಯ ಇಲ್ಲ. ಮೊದಲು ನಿನ್ನೊಳಗೆ ನಂಬಿಕೆ ಬೆಳೆಸು. ನಿನ್ನನ್ನು ನೀನೇ ನಂಬಿದ ದಿನ ಜಗತ್ತು ನಿನ್ನನ್ನು ನಂಬುತ್ತದೆ. ಇಂದು ನೀನು ಶುರು ಮಾಡೋ ಕೆಲಸ ನಾಳೆ ನಿನ್ನ ಹೆಸರಿನ ಜೊತೆಗೆ ಜೋಡಿಸಲಾಗುತ್ತದೆ. ಇಂದು ನೀನು ಅನುಭವಿಸುವ ನೋವು ನಾಳೆ ನಿನ್ನ ಮಾತಿಗೆ ತೂಕ ಕೊಡುತ್ತದೆ. ನೆನಪಿಟ್ಕೋ, ನೀನು ಸಾಮಾನ್ಯ ಅಲ್ಲ. ನಿನ್ನ ಜೀವನವೂ ಸಾಮಾನ್ಯ ಅಲ್ಲ. ನಿನ್ನಲ್ಲಿರುವ ಶಕ್ತಿ ನಿನ್ನನ್ನು ಅಸಾಧಾರಣನಾಗಿಸಬಲ್ಲದು. ಅದಕ್ಕೆ ಇನ್ನೊಂದು ಬಾರಿ ಎದ್ದು ನಿಂತು ಹೇಳು, ನಾನು ನಿಲ್ಲಲ್ಲ, ನಾನು ಗೆಲ್ಲುವವರೆಗೂ ಸಾಗ್ತೀನಿ. ನಿನ್ನ ಕಥೆ ಇನ್ನೂ ಮುಗಿದಿಲ್ಲ. ಅತ್ಯುತ್ತಮ ಅಧ್ಯಾಯಗಳು ಇನ್ನೂ ಬರಬೇಕಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.